Thank mm -hmm. you.

ಸಲನೂ ಕೂಡ ಸಿಗ್ತದೆ ನೋಡಿ ಅವ್ರಿಗೆ ಆರ್ಡರ್ ಕೊಟ್ಟಿದ್ದರೆ ನಾನು ಈಗ ಮೂರು ಆಯಿತು ಸರಿನಾ ಸೊ ಈಗ ಎರಡು ತಿಂಗಳು ಕೊಟ್ಟಿಲ್ಲ ಅಂತ ತಾವೇ ಹೇಳ್ತೇವೆ ಅವರು ಯಾವಾಗ ನಾವು ಅವ್ರಿಗೆ ಆರ್ಡರ್ ಕಾಪಿ ಕೊಟ್ಟಿದ್ದೀರೋ ಆ ತಿಂಗಳಿಂದ ಅವ್ರಿಗೆ ಎರಡು ಸಾವಿರ ರೂಪಾಯಿ ರಿಸರ್ವ್ ಇರುತ್ತೆ ನಾವು ಯಾವತ್ತು ಹಾಕ್ತಿದ್ರು ಅವ್ರಿಗೆ ಅವ್ರ ತಿಂಗಳು ಎರಡು ತಿಂಗಳಾಗಿದ್ದರೆ ನಾಲ್ಕು ಸಾವಿರ ಹೋಗುತ್ತೆ ಮೂರು ತಿಂಗಳಾಗಿದ್ದರೆ ಆರು ಸಾವಿರ ಸೊ ಹರಿಯೋಷ್ಟು ಅರಸ್ಟೊತೆ ಹೋಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಗೃಹಲಕ್ಷ್ಮಿಗೆ ಎರಡು ತಿಂಗಳು ದುಡ್ಡು ಹಾಕಿಲ್ಲ ಅಂತಂದರೆ ನೆಕ್ಸ್ಟ್ ಹೋಗೋದು ಅವ್ರಿಗೆ ನಾಕ್ ನಾಲ್ಕು ಸಾವಿರಲ್ಲ ಆರು ಸಾವಿರ ಮೂರು ತಿನ್ನೋದು ಹೋಗುತ್ತೆ ಈ ಎರಡು ಸಾವಿರ ಡಿಲೀಟ್ ಮಾಡಿ ಮುಂದೆ ಹೊಸದಂತ ಲೆಕ್ಕ ಇಲ್ಲ ಇದು ಸತ್ಯ ಇದು ನಿತ್ಯರಂಗದಲ್ಲಿ ಈಗ ಆಗ್ತಾ ಇರ್ತಕ್ಕಂಥ ಕಲಾವಿದರಿಗೆ ದರ್ಜನೆ ಏನಿದೆ ಆ ತಡೆಗೆ ಹೇಮಾ ಮಾದರಿಯಲ್ಲಿ ಸಮಿತಿ ರಚನೆ ಮಾಡಬೇಕು ಅಂತ ಹೇಳಿ ಇಲ್ಲಿ ಮಹಿಳಾ ಆಯೋಗ ಚಿತ್ರರಂಗದ ಜೊತೆ ಸಭೆ ಮಾಡ್ತಾ ಇದ್ದಾರೆ ನಾನು ಅದನ್ನೇ ಹೇಳ್ತೀನಿ ಏನು ಮಹಿಳಾ ಆಯೋಗ ಇವತ್ತು ಬಯಸುತ್ತೆ ಏನು ನಾವೆಲ್ಲರೂ ಬಯಸ್ತೇವೆ ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ನಾನು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಮಹಿಳೆಯರ ಮೇಲೆ ಬರೀ ಚಿತ್ರರಂಗ ಅಷ್ಟೇ ಅಲ್ಲ ಎಲ್ಲೂ ಕೂಡ ದೌರ್ಜನ್ಯ ಆಗಬಾರ್ದು ಅದರ ವಿರುದ್ಧ ಇದ್ದೀವಿ ಏನು ಅವರು ಒಂದು ಸಮಿತಿ ರಚನೆ ಮಾಡು ಅಂತ ಹೇಳ್ತಾರೆ ಅದಕ್ಕೂ ಕೂಡ ನಾವು ರೆಡಿ

ಖಾಸಗಿ ಸರ್ವರ್ ಬಗ್ಗೆ ನನ್ನ ನಾಲೆಜ್ ಇಲ್ಲ ಬಂದೇಲೂ ಇಲ್ಲ